ನಮಸ್ಕಾರ ವೀಕ್ಷಕರೇ, ನ್ಯೂಸ್ ಅಟ್ ಸೆವೆನ್ಗೆ ಸ್ವಾಗತ. ನಾನು ರೀಟಾ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡದಲ್ಲಿ ಇಂದು ಸಂಜೆ ಗುಳೇದಗುಡ್ಡದ ಈದ್ಗಾ ಮೈದಾನದಲ್ಲಿ ನಮ್ಮ ದೇಶದ ವೀರ ಯೋಧರ ವಿಶೇಷ ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡಿದರು. ನಮ್ಮ ದೇಶ ನಮ್ಮ ಹೆಮ್ಮೆಯ ನಮ್ಮ ಸೈನಿಕರಿಗೆ ಜಯವಾಗಲಿ ಎಂದು ಘೋಷಣೆಯನ್ನು ಹಾಕುತ್ತಾ, ನಮ್ಮ ಹೆಮ್ಮೆಯ ನಮ್ಮ ದೇಶದ ವೀರ ಯೋಧರ ಸಾರೆ ಜಹಾಂ ಸೆ ಅಚ್ಚಾ ಹಿಂದೂಸಿತಾ ಹಮಾರಾ, ಹಮ್ ಬುಲ್ಬುಲ್ ಹೈ ಇಸ್ಕೆ ಹೇ ಗುಲ್ಸಿತಾ ಹಮಾರಾ ಎಂದು ನುಡಿ ನಮನದೊಂದಿಗೆ ವಿಜಯೋತ್ಸವವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾದ ಕೆ ಆರ್ ರಾಯಚೂರ್, ಕಾರ್ಯದರ್ಶಿಯಾದ ಎಚ್ ಎಂ ಸಾಧನಿ, ಜಾಮಿಯಾ ಮಸ್ಜಿದ್ ಚೇರ್ಮನ್ ಮೆಹಬೂಬ್ ಫನಿಬಂದ್ ಹಾಗೂ ಮಾಜಿ ಸೈನಿಕರಾದ ಜಮೀರ್ ಮಾಲ್ವಿ, ಅಂಜುಮನ್ ಸಂಸ್ಥೆಯ ಸರ್ವ ಸದಸ್ಯರು ಹಾಗೂ ಊರಿನ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ ಅಫ್ಘಾನ್ ಅತ್ತಾರ್, Newsat seven Kannada, Guledgudda.
ربنا إنك من تدخل النار فقد أخزيته وما للظالمين من أنصار. سمعنا مناديا ينادي للإيمان أن آمنوا بربكم فآمنا. ربنا فاغفر لنا ذنوبنا وكفر عنا سيئاتنا يوم القيامة إنك لا تخلف الميعاد. اللهم اغفر لي حينا وميتنا وشاهدنا وغائبنا وصغيرنا وكبيرنا وذكرنا وأنثانا. اے اللہ ہمارے خطاؤں کو معاف فرما۔ اے اللہ ہمارا سارا بگاڑ آ چکا ہے۔ اے اللہ اس بگاڑ کے اندر اللہ ہمارے بھی کردار موجود ہیں۔ اے اللہ ہمارے اس کردار کو، اے اللہ اس بیہودگی کو دور فرما۔ اے اللہ تیرے حبیب صلی اللہ علیہ وسلم کے لائے ہوئے دین پر، اے اللہ تیرے حبیب صلی اللہ علیہ وسلم کے طریقوں پر، اے اللہ تیرے حبیب صلی اللہ علیہ وسلم کے سنت کو چھوڑ دیا ہے۔ اے مولا کریم، اے مولا کریم ہمیں معاف فرما فرما۔ اے اللہ جتنے بھی لڑائیاں جھگڑے ہو رہے ہیں اللہ ان کو دور فرما۔ اے اللہ سب میں بھائی چارگی، اتفاق و اتحاد عطا فرما۔ اے اللہ خصوصاً اے اللہ ہمارے ملک کے ساتھ اے اللہ پڑوس ملک کے اللہ جنگ چل رہی ہے۔ اے اللہ اس جنگ کے اندر اے اللہ ہمارے ملک کے نوجوان اے اللہ حفاظت انتظام میں لگے ہوئے ہیں۔ اے اللہ ہمارے جوانوں کی حفاظت فرما۔ اے اللہ ہم سب کو اے اللہ اپنے عافیت، اے اللہ اپنے رحم و کرم میں جگہ عطا فرما۔
ಬೋಲೋ ಭಾರತ್ ಮಾತಾ ಕಿ! ನಮ್ಮ ದೇಶದ ಸೈನಿಕರಿಗೆ, ನಮ್ಮ ದೇಶದ ಸೈನಿಕರಿಗೆ! ದಯಾಮಯಿ, ಕರುಣಾಮಯಿ, ನಮ್ಮ ನಿಮ್ಮೆಲ್ಲರ ಪಾಲನಕರ್ತನಾಗಿರ್ತಕ್ಕಂಥ ಎರಡು ಲೋಕದ ಒಡೆಯ ಸರ್ವಶ್ರೇಷ್ಠ ಅಲ್ಲಾನಿಗೆ ಕೋಟಿ ಕೋಟಿ ನಮನಗಳು. ಆತ್ಮೀಯ ಬಂಧುಗಳೇ, ಈ ಹಿಂದೆ ಮೇ ತಿಂಗಳಲ್ಲಿ ನಡೆದಿರ್ತಕ್ಕಂಥ ಕಾಶ್ಮೀರದ ಪಹಲ್ಗಾಮ್ದಲ್ಲಿ ಉಗ್ರಗಾಮಿಗಳು ನಮ್ಮ ದೇಶದ ಒಳಗೆ ನುಗ್ಗಿ ನಮ್ಮ ದೇಶದ ಪ್ರವಾಸಿಗರಾಗಿರ್ತಕ್ಕಂಥ ಸುಮಾರು ಜನಗಳನ್ನು, ಇಪ್ಪತ್ತಾರು ಮಂದಿಗಳನ್ನು ಬೇಹಯವಾಗಿ ಬರ್ಬರ ಹತ್ಯೆಗೈಯುವುದರ ಪ್ರಯುಕ್ತವಾಗಿ ಇವತ್ತಿನ ದಿವಸ ನಮ್ಮ ಕೇಂದ್ರ ಸರ್ಕಾರವು ಆಪರೇಷನ್ ಸಿಂಧೂರದ ಮೂಲಕ ಪ್ರತ್ಯುತ್ತರವನ್ನು ನೀಡಿ ವಿಜಯೋತ್ಸವವನ್ನು ಆಚರಿಸ್ತಾ ಇದೆ. ಈ ಪ್ರಸ್ತುತವಾಗಿ ಗುಳೇದಗುಡ್ಡದ ಅಂಜುಮನ ಸಂಸ್ಥೆಯ ಆಶ್ರಯದಲ್ಲಿ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿ ನಮ್ಮ ದೇಶದ ಗಡಿನಾಡಿನಲ್ಲಿ ತಮ್ಮ ಮನೆತನದ ತಂದೆ ತಾಯಿಗಳನ್ನು, ಮಡದಿ ಮಕ್ಕಳನ್ನು ಬಿಟ್ಟು ದೇಶದ ಸಂರಕ್ಷಣೆಗಾಗಿ ಕಾಯುತ್ತಿರುವ ನಮ್ಮ ವೀರ ಸೇನಾನಿಗಳಿಗೆ ಇವತ್ತಿನ ದಿವಸ ಈ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಅವರೆಲ್ಲರಿಗೂ ಅಲ್ಲಾಹ್ ತಾಲಾನು ಆಯುರಾರೋಗ್ಯ, ಸಕಲ ಸಂಪತ್ತು ದಯಪಾಲಿಸಿ ಇನ್ನು ಮುಂಬರುವ ಕಾಲದಲ್ಲಿ ಭಯೋತ್ಪಾದಕರಿಗೆ ಮನೆ ಮನೆಗೆ ಹೊಕ್ಕಿ ಅವರನ್ನು ಹಿಡಿದು ಈ ದೇಶವನ್ನು ಉಳಿಸಬೇಕೆಂದು ಅಲ್ಲಾನಲ್ಲಿ ಪ್ರಾರ್ಥಿಸುತ್ತಾ ಇವತ್ತಿನ ದಿವಸ ಅಂಜುಮನ್ ಸಂಸ್ಥೆಯ ಪರವಾಗಿ ನಾವೆಲ್ಲರೂ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ನಾನು ಕೆ ಆರ್ ರಾಯಚೂರು ವಕೀಲರು, ಅಂಜುಮನ್ ಸಂಸ್ಥೆಯ ಚೇರ್ಮನ್ರು ಹಾಗೂ ಜಾಮಿಯಾ ಮಸ್ಜಿದ್ ಚೇರ್ಮನ್ರಾಗಿರ್ತಕ್ಕಂಥ ಮೈಬೂಬ್ ಫಣಿಬಂದವರು ಹಾಗೂ ಇವತ್ತಿನ ಪೇಶ್ ಮಾಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಹಾಫೀಜೆ ನಾದಿಲ್ ಮಕಾಂದಾರಿ ಅವರು ಹಾಗೂ ಗುಳೇಗುಡ್ಡದ ಸಮಸ್ತ ಎಲ್ಲ ನಾಗರಿಕರು ಉಪಸ್ಥಿತರಿದ್ದು ಈ ವಿಜಯೋತ್ಸವವನ್ನು ಆಚರಿಸಲಾಯಿತು. बोलो भारत माता की, बोलो भारत माता की! ಹಿಂದೂಸ್ತಾನ್, ಹಿಂದೂಸ್ತಾನ್!
ಎಲ್ಲ ಮುಗೀತು.